ನೋಡಿ, ಜೋಳದ ರೊಟ್ಟಿನ ನೀವು ಹಾಗೆ ನೀವು ಲಟ್ಟಿಸಿ ಚಪಾತಿ ಥರ ಒಂದರ ಮೇಲೆ ಒಂದು ಲಟ್ಟಿಸಿ ಹಾಗೆ ಇಟ್ಟು ನೀವು ಒಂದು ತಾಸು ಅರ್ಧ ತಾಸು ಬಿಟ್ಟಾದರೂ ನೀವು ರೊಟ್ಟಿ ಮಾಡ್ಬೋದು. ಅಷ್ಟು ಚೆನ್ನಾಗಿ ಬರ್ತದೆ, ಯಾವುದೇ ರೀತಿ ಏನು ಹಾಳಾಗುವುದಿಲ್ಲ. ನೋಡಿ, ರೊಟ್ಟಿ ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾ ಉಂಟು. ನಾನು ಕೂಡ ತುಂಬ ಏನಾದರೂ ನನಗೆ ತುಂಬ ಕೆಲಸಗಳಿತ್ತಂದರೆ ನಾನು ಪಟ ಪಟ ಎಲ್ಲವನ್ನು ಲಟ್ಟಿಸಿ ಒಂದು 10ರಿಂದ 20 ಚಪಾತಿ ಥರ ನಾನು ರೊಟ್ಟಿಯನ್ನು ಲಟ್ಟಿಸಿಟ್ಕೊಂಡು ನಂತರ ನಾನು ಸುಡ್ತೇನೆ. ಅದೇ ರೀತಿ ನಿಮಗೂ ಕೂಡ ಹೇಳ್ಕೊಡ್ತೇನೆ. ಮಾಡುವ ವಿಧಾನನೂ ಕೂಡ ನೀವು ತಿಳ್ಕೊಬೇಕು, ಅದಕ್ಕೆ ಸರಿಯಾದ ಅಳತೆಯೂ ಕೂಡ ನಿಮಗೆ ಹೇಳ್ಕೊಡ್ತೇನೆ. ಹಾಗೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೋರಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡೋದು ಮರಿಬೇಡಿ. ನಿಮ್ಮ ಆನ್ಸರ್ ಇದ್ದರೆ, ಏನೇ ಕ್ವಶನ್ ಇದ್ದರೂ ನಾನು ಅದಕ್ಕೆ ಆನ್ಸರ್ ಮಾಡ್ತೇನೆ. ನೋಡಿ, ನಾನು 1.25 ಗ್ಲಾಸು ನೀರು ತೊಗೊಂಡಿದ್ದೇನೆ. ನೋಡಿ ನೋಡಿ, ಅಳತೆ ಮಾತ್ರ ಚೆನ್ನಾಗಿ ಇಟ್ಕೋಬೇಕು. 1.25 ಗ್ಲಾಸ್ ನೀರು ತೊಗೊಂಡು ಅದನ್ನು ನೀವು ಚೆನ್ನಾಗಿ ಕುದಿಸ್ಬೇಕು. ನೀರು ಯಾವಾಗೂ ಚೆನ್ನಾಗಿ ಕುದಿಬೇಕು, ಆಗಲೇ ನಾವು ಜೋಳದ ಹಿಟ್ಟು ಹಾಕಬೇಕು. ಮತ್ತು ಜೋಳದ ಹಿಟ್ಟು ಮಾಡುವುದು ಕೂಡ ನಿಮಗೆ ಹೇಳ್ತಾ ಹೋಗ್ತೇನೆ. ನೋಡಿ ನೋಡಿ, ಇದು ನೀರು ಚೆನ್ನಾಗಿ ಕುದ್ದು ಬಂದಿದೆ. ನೋಡಿರಿ, ಈ ರೀತಿಯಲ್ಲಿ ಕುದ್ದಾಗ ನಾನು ಅದೇ ಗ್ಲಾಸಲ್ಲಿ 2 ಗ್ಲಾಸು ಜೋಳದ ಹಿಟ್ಟನ್ನು ಹಾಕ್ಕೊಳ್ತೇನೆ. ನೋಡಿ ನೋಡಿರಿ, ಈ ಗ್ಲಾಸು ಅಳತೆ ನೋಡ್ತಾ ಇದ್ದೀರಲ್ವ, ಈ ಗ್ಲಾಸಲ್ಲಿ ನೀವು 2 ಗ್ಲಾಸು ಹಿಟ್ಟು ಹಾಕ್ಕೊಳ್ಬೇಕು. ಯಾವುದೂ ರೀತಿ ಮತ್ತೆ ನೀರು ಎಕ್ಸ್ಟ್ರಾ ಹಾಕಬೇಕು ಅಂತ ಅವಶ್ಯಕತೆ ಇಲ್ಲ. ಸ್ವಲ್ಪ ನೀವು ನೀರು ಕೈ ಹಚ್ಚಿ ಲಟ್ಸ್ಕೊಂಡ್ರೆ, ಅಂದರೆ ನಾದಿದರೆ ಸಾಕು. ನೋಡಿ, ನಾನು 2 ಗ್ಲಾಸ್ ಹಾಕ್ಕೊಳ್ತಾ ಇದ್ದೇನೆ. ಹದ ಮಾತ್ರ ಎಷ್ಟು ನೀಟಾಗಿ ಬರ್ತದಂದರೆ ನಿಮಗೆ ಚಪಾತಿ ಲಟ್ಸಿಕೆ ತೊಂದರೆ ಆಗ್ಬೋದೇನೋ, ಆದರೆ ಇದನ್ನು ಮಾತ್ರ ಲಟ್ಸಿಕೆ ಏನೂ ತೊಂದರೆ ಆಗೋದಿಲ್ಲ, ಅಷ್ಟು ಚೆನ್ನಾಗಿ ಬರ್ತದೆ. ನೋಡಿರಿ, ಈಗ ನಾನು ಗ್ಯಾಸ್ ಕಡೆಯಿಂದ ತೆಗೆದು ಕೆಳಗಡೆ ಇಟ್ಕೊಂಡಿದ್ದೇನೆ. ಈಗ ನಾನು ಇದನ್ನು ಸ್ವಲ್ಪ ಎಲ್ಲ ಹಿಟ್ಟೆಲ್ಲ ನೀರು ಹೀರ್ಕೊಳ್ಳೋ ತನಕ ನಾನು ಚೆನ್ನಾಗಿ ಕಲಿಸ್ಕೊಳ್ತೇನೆ. ನೋಡಿರಿ, ಈಗ ಇದನ್ನು ನೀವು 1-2 ನಿಮಿಷ ಆಗುವಷ್ಟು ಮುಚ್ಚಿಡಬೇಕು. ನೋಡಿರಿ, ಅಂದರೆ ಅವು ಹಿಟ್ಟೆಲ್ಲ ನೀರನ್ನು ಹೀರ್ಕೊಳ್ಬೇಕು. ಆ ರೀತಿಯಲ್ಲಿ ನೀವು ಮುಚ್ಚಿಟ್ಟು ತೆಗೆದ ತಕ್ಷಣ ಈ ರೀತಿ ಎಲ್ಲ ನೀರು ಹೀರ್ಕೊಂಡಿರ್ತದೆ. ನೋಡಿ, ಒಂದು ಉಗುರು ಬೆಚ್ಚಗಾಗುವಷ್ಟಾದರೂ ಬಿಸಿ ಇರಬೇಕು ಅದು. ನೋಡಿರಿ, ಇಷ್ಟು ಚೆನ್ನಾಗಿ ಹಿಟ್ಟು ಎಲ್ಲ ಹೊಂದಾಣಿಕೆ ಆಗಿದೆ ನೀರು ಜೊತೆಗೆ ಅಲ್ವಾ. ನೋಡಿ, ಈಗ ಇದನ್ನು ನಾನು ಗ್ಯಾಸ್ ಕಟ್ಟೆ ಮೇಲೆ ನಾನು ರೊಟ್ಟಿ ಮಾಡ್ತೀವಿ, ಚಪಾತಿ ಮಾಡ್ತೇವಲ್ವ, ಅದೇ ರೀತಿ ಗ್ಯಾಸ್ ಕಟ್ಟೆ ಮೇಲೆ ಹಾಕ್ಕೊಟ್ಟು ತೋರಿಸ್ತೆ. ನೋಡಿ ನೋಡಿ, ಯಾವಾಗಲೂ ಒಂದು 10 kg ನೀವು ಜೋಳ ಬೀಸ್ತಾ ಇದ್ದೀರಂದರೆ 1-2 kg ಅಕ್ಕಿ ಹಾಕಬೇಕು. ನೋಡಿ, ಈಗ ನಾನು ಇದು ನೀರನ್ನು ಸ್ವಲ್ಪ ಚುಂಬಿಸ್ಕೊಳ್ತೇನೆ, ಬಹಳ ಅಲ್ಲ, ನೀರು ಸ್ವಲ್ಪ ಅಂದರೆ ಸ್ವಲ್ಪ ಚುಂಬಿಸ್ಕೊಂಡ್ರೆ ಸಾಕು, ನಿಮಗೆ ಹದ ಖಂಡಿತ ಸಿಗ್ತದೆ. ನೋಡಿರಿ, ಎಷ್ಟು ನೀಟಾಗಿ ರೊಟ್ಟಿ ಮಾಡೋ ವಿಧಾನ ನಿಮಗೆ ತಿಳಿಸ್ಕೊಡ್ತೇನೆ. ಹಾಗೆ ಹದ ಕೂಡ ಅಷ್ಟು ಚೆನ್ನಾಗಿ ಬರ್ತದೆ. ನಾದೋದ್ರಲ್ಲಿ ನಿಜವಾಗ್ಲೂ ಇರುವುದು ಯಾಕಂತಂದರೆ ನೀವು ಹಿಟ್ಟನ್ನು ಸರಿಯಾಗಿ ನಾದ್ಕೊಂಡ್ರೆ ನಿಮಗೆ ಅದರ ಅಳತೆ ಸಿಕ್ಕುತ್ತೆ. ನೋಡಿರಿ, ಈಗ ನಾನು ಚೆನ್ನಾಗಿ ಇದನ್ನು ನಾದ್ಕೊಳ್ತೇನೆ. ನೋಡಿರಿ, ನಾದೋದು ಕೂಡ ಒಂದು ಕಲೆ ಅಂತಲೇ ಹೇಳ್ಬೋದು. ನಾನು ರೊಟ್ಟಿ ತಿಂದವಳಲ್ಲ, ನನಗೆ ಜೋಳ ಏನು ಅಂತಲೂ ಗೊತ್ತಿಲ್ಲಾಗಿತ್ತು. ಆದರೆ ಈಗ ನಾನು ನಮ್ಮ ಅತ್ತೆಗಿಂತ ಚೆನ್ನಾಗಿ ನಾನು ರೊಟ್ಟಿ ಮಾಡೋದನ್ನು ಕಲ್ತಿದ್ದೇನೆ. ಅಷ್ಟು ಚೆನ್ನಾಗಿ ರೊಟ್ಟಿ ಮಾಡ್ತೇನೆ. ಮಾಡಿದ ರೊಟ್ಟಿನ ನೀವು ರೊಟ್ಟಿ ಮಾಡಿಟ್ಟರೆ 2 ದಿವಸ ಆದರೂ ಅದು ಗಟ್ಟಿಯಾಗಬಾರ್ದು, ಮೆತ್ತಗಾಗಿ ಇರಬೇಕು. ಆ ರೀತಿಯಲ್ಲಿ ಹಿಟ್ಟನ್ನು ನಾವು ನಾದ್ಕೊಳ್ಳೋದ್ರಲ್ಲಿ ಇರ್ತದೆ. ನೋಡಿರಿ, ನಾನು ಹಿಟ್ಟು ನಾದ್ಕೊಳ್ಬೇಕಿದ್ರೆ ಕೈಗೆ ಸ್ವಲ್ಪ ನೀರು ಹಚ್ಚಿಕೊಳ್ತೇನೆ. ಈ ನೀರು ಹಚ್ಚಿಕೊಂಡು ನಾದಬೇಕು, ಚೆನ್ನಾಗಿ ನಾದಬೇಕು. ನಾದೋದ್ರಲ್ಲೇ ಇರೋದು ರೊಟ್ಟಿ ಮಾಡಲಿಕ್ಕೆ. ಜೋಳ ಬರೀ ಜೋಳ ಆದರೂ ಸರಿ, ಅಕ್ಕಿ ಇದ್ದರೂ ಸರಿ, ಚೆನ್ನಾಗಿ ನಾದ್ಕೊಳ್ಬೇಕು ಯಾವಾಗ್ಲೂ. ನಾದಿದರೆ ನಿಮಗೆ ಚಪಾತಿ ನಿಮ್ಮ ಮನೆಯಲ್ಲಿ ನಿಮಗೆ ಸೇಮ್ ಚಪಾತಿ ಲಟ್ಟಿಸಿದ ಹಾಗೆ ಆಗ್ತದೆ, ಅಷ್ಟು ಚೆನ್ನಾಗಿ ಬರ್ತದೆ. ಗೋಧಿ ಹಿಟ್ಟು ಕೂಡ ಅಷ್ಟು ಸ್ಮೂತಾಗಿರೋದಿಲ್ಲ, ಅಷ್ಟು ನೀಟಾಗಿ ಬರ್ತದೆ. ನೋಡಿರಿ, ನಾನು ಎಷ್ಟು ಹೊತ್ತು ನಾನು ನಾದಿದೆ ಅಂತೇಳಿ. ಈಗ ಅದು ಕೈಗೆ ಹತ್ಕೊಳ್ಳೋದಿಲ್ಲ. ಮತ್ತು ನೋಡಿರಿ, ಚಪಾತಿ ರೀತಿಲಿ ಅಷ್ಟು ಸ್ಮೂತಾಗಿದೆ. ನೋಡಿ, ಈ ರೀತಿಯಲ್ಲಿ ನೀವು ಚೆನ್ನಾಗಿ ನಾದಬೇಕು. ನಾದಲಿಕ್ಕೆ ಬೇಕು ಒಂದು 5 ನಿಮಿಷ, 5ರಿಂದ 6-7 ನಿಮಿಷ ನಾದಲಿಕ್ಕೆ ಬೇಕು. ನೋಡಿರಿ, ಈಗ ಇದು ರೆಡಿ ಆಯಿತು. ಈಗ ನೋಡಿ, ಎಷ್ಟು ಕೈಗೆ ಸದಾ ಹತ್ಕೊಳ್ಳೋದಿಲ್ಲ ಅಲ್ವಾ. ಈಗ ಮಾಡೋದೊಂದೇ, ರೊಟ್ಟಿ ಮಾಡೋದೊಂದೇ ಉಳಿದಿರೋದು. ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ. ನೋಡಿರಿ, ನಾನು ಒಂದು ಕಾಟನ್ ಬಟ್ಟೆಗೆ ತೊಗೊಂಡಿದ್ದೇನೆ, ಹಾಗೆ ಸ್ವಲ್ಪ ನೀರು ಹಾಕ್ಕೊಂಡಿದ್ದೇನೆ. ಅಂದರೆ ರೊಟ್ಟಿ ಮೇಲೆಗಡೆ ಹಚ್ಚಲಿಕ್ಕೆ ಎಲ್ಲರಿಗೂ ಗೊತ್ತಿರ್ತದೆ. ಹಾಗೆ ಅದನ್ನು ನಾನು ಚಪಾತಿ ಥರ ಲಟ್ಟಿಸಿ ಹಾಕಲಿಕ್ಕೆ ಒಂದು ಪ್ಲೇಟ್ ತೊಗೊಂಡಿದ್ದೇನೆ. ನೋಡಿರಿ, ಈಗ ನಾನು ರೊಟ್ಟಿ ಮಾಡಲಿಕ್ಕೆ ಉಳ್ಳಿ ಮಾಡ್ಕೊಳ್ತೇನೆ. ನೋಡಿ, ಅದು ನಮ್ಮ ಕೈ ಅಳತೆಯಲ್ಲಿ ಉಳ್ಳಿ ತೊಗೊಳ್ಬೇಕು. ಬಹಳ ಅಂದರೆ ಸಂಕ್ರಾಂತಿ ಹಬ್ಬಕ್ಕೆಲ್ಲ ಮಾಡ್ತಾರಲ್ಲ, ಆವಾಗ ಒಂದು ಉಳ್ಳಿಯಲ್ಲಿ 2 ಉಳ್ಳಿ ಮಾಡಿಕೊಂಡು ರೊಟ್ಟಿ ಮಾಡಬೇಕು. ಅಂದರೆ ತೆಳುವಾಗಿರುವಂಥದ್ದು. ನನ್ನ ಫೇವ್ರೆಟ್ ಲಟ್ಟದ ಗುಣಿ ನೋಡಿರಿ ಇದು. ಈ ಲತ್ತಿ ಗುಣಿಯಲ್ಲೇ ನಾನು ಯಾವಾಗಲೂ ಚಪಾತಿ ರೊಟ್ಟಿ ಮಾಡೋದು. ಇದೇ ಲತ್ತಿ ಗುಣಿ ಬೇಕು ನನಗೆ, ಅಂದರೆ ಹೊಂದಾಣಿಕೆ ಆಗಿಬಿಟ್ಟಿದೆ ನನಗೆ. ಹಾಗಾಗಿ ನೋಡಿರಿ, ಈ ರೀತಿ ನೀವು ಕೈಯಲ್ಲಿ ಸ್ವಲ್ಪ ಅಗಲ ಮಾಡಿಕೊಂಡು ಆ ನಂತರ ಅದಕ್ಕೆ ಪ್ಲ್ಯಾಸ್ಟಿಕ್ ಸುತ್ತೋದು ಬೇಡ, ಏನೂ ಬೇಡ, ಅಷ್ಟು ನೀಟಾಗಿ ಬರುತ್ತದೆ. ನೀವು ಹಿಟ್ಟು ನಾದ್ಕೊಂಡೋದ್ರಲ್ಲಿ ನೀವು ಮಾಡಿದ್ರೆ ನಿಮಗೆ ಏನೂ ಬೇಡ, ಅಷ್ಟು ನೀಟಾಗಿ ನೀವು ರೊಟ್ಟಿ ಮಾಡ್ತೀರಾ. ಯಾರು ಹೇಳ್ಕೊಡೋದು, ಕೇವಲ ಒಂದು 5 ಸೆಕೆಂಡಲ್ಲಿ ನಿಮ್ಮದು ರೊಟ್ಟಿ ರೆಡಿ ಆಗ್ತದೆ ನೋಡಿ. ಅಷ್ಟು ಚೆನ್ನಾಗಿ ರೊಟ್ಟಿ ಆಯಿತು ಅಲ್ವಾ.
ಬೇರೆ ಅಷ್ಟು ಚೆನ್ನಾಗಿ ರೊಟ್ಟಿನ ಯಾರೂ ನಿಮಗೆ ಹೇಳಿಕೊಟ್ಟಿರೋದಿಲ್ಲ, ನಿಮಗೆ ಆ ಟ್ರಿಕ್ ಅಂತೂ ಗೊತ್ತೇ ಇರುವುದಿಲ್ಲ ಅಂತ ಹೇಳ್ಕೊಂಡಿರ್ತೇನೆ ನೋಡಿ. ನಾನು ರೊಟ್ಟಿನ ಕೈಯಲ್ಲಿ ತಟ್ಟದೆ ಚಪಾತಿ ಥರ ಮಾಡಿ ನೀವು ಅದನ್ನು ಒಂದರ ಮೇಲೆ ಒಂದು, ಒಂದರ ಮೇಲೆ ಒಂದು ಹಾಕಿ ನೀವು ಅರ್ಧ ತಾಸು ಒಂದು ತಾಸು ಬಿಟ್ಟು ಬೇಕಾದರೂ ನೀವು ರೊಟ್ಟಿ ಮಾಡಿ, ಏನೂ ಆಗೋದಿಲ್ಲ. ನಿಮಗೆ ಸಮಯ ಸಿಕ್ಕಿದಾಗ ನೀವು ರೊಟ್ಟಿ ಮಾಡಿರಿ, ನಿಮಗೆ ರೊಟ್ಟಿ ಎಷ್ಟು ಚೆನ್ನಾಗಿ ಬರ್ತದೆ. ನಾನು ನಿಮಗೆ ಹೇಳುವಂಥದ್ದು ಖಂಡಿತ ಖಂಡಿತ ಸತ್ಯ. ನಾನು ರೊಟ್ಟಿ ತಿಂದವಳಲ್ಲ, ಜೋಳ ನೋಡಿದವಳಲ್ಲ, ಆದರೆ ಈಗ ಈ ರೀತಿ ನಾನು ರೊಟ್ಟಿ ಮಾಡ್ತಾ ಇದ್ದೇನೆ ಅಂದರೆ ಅಷ್ಟು ಚೆನ್ನಾಗಿ ಬರ್ತಾ ಉಂಟು ರೊಟ್ಟಿ. ಹಾಗಾಗಿ ಈ ಟ್ರಿಕ್ಕನ್ನು ನಾನು ನಿಮಗೆ ಹೇಳ್ಕೊಡ್ತೇನೆ. ಸಿಂಪಲ್ ಆಗಿರುವಂಥ ಟ್ರಿಕ್ಕು ಇದು, ನಾದೋದ್ರಲ್ಲೇ ಇರೋದು. ಮತ್ತು ಜೋಳ ಮಾತ್ರ ಚೆನ್ನಾಗಿರುವಂಥ ಜೋಳ ತಗೋರಿ, ಯಾಕಂದರೆ ರೊಟ್ಟಿ ವೇಸ್ಟ್ ಆಗಬಾರ್ದು. ಅಂದರೆ ಮಾಡಿರುವಂಥ ರೊಟ್ಟಿ ಮನೇಲಿ ಯಾರೂ ತಿಂದೇ ಇರಬಾರ್ದು, ಮಾಡಿದ ರೊಟ್ಟಿ ಎಲ್ಲ ಖಾಲಿ ಆಗಬೇಕು. ಆ ರೀತಿಯಲ್ಲಿ ನಿಮಗೆ ಹೇಳ್ಕೊಡ್ತಾ ಇದ್ದೇನೆ. ತುಂಬ ಅಂದರೆ ತುಂಬ ಸುಲಭ, ಯಾರು ಬೇಕಾದರೂ ಮಾಡಬಹುದು ಇದನ್ನು. ನೀವು ಈ ಟ್ರಿಕ್ ಕಲ್ತರೆ ಅಷ್ಟು ಚೆನ್ನಾಗಿ ಬರ್ತದೆ. ನೋಡ್ತಾ ಇದ್ದರೆ ನಾನು ಯಾವುದೇ ರೀತಿಯ ವಿಡಿಯೋಸನ್ನು ನಾನು ಓಡಿಸ್ತಾ ಇಲ್ಲ, ಏನಿಲ್ಲ, ಸುಳ್ಳು ಹೇಳ್ತಾ ಇಲ್ಲ, ಸತ್ಯವಾಗಲೂ ಹೇಳ್ತಾ ಇದ್ದೇನೆ. ಇದು 100% ಗ್ಯಾರಂಟಿ ನಿಮಗೆ ರೊಟ್ಟಿ ಮಾಡುವಂಥ ವಿಧಾನ ನಿಮಗೆ ನಾನು ತೋರಿಸ್ಕೊಡ್ತಾ ಇದ್ದೇನೆ. ಈ ರೀತಿ ಟ್ರಿಕ್ಕು ನಿಮಗೆ ಇನ್ನೂವರೆಗೂ ಯಾರೂ ಹೇಳಿಕೊಟ್ಟಿರೋದಿಲ್ಲ, ಅಂಥ ಟ್ರಿಕ್ಕನ್ನು ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೇನೆ. ಜೋಳದ ರೊಟ್ಟಿನ ನೀವು ಎಷ್ಟು ತೆಳ್ಳಗೆ ಬೇಕಾದರೂ ಮಾಡಿರಿ. ನೋಡಿರಿ, ಬೆರಳಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಉಂಟು, ಎಷ್ಟು ತೆಳ್ಳಗೆ ಬೇಕಾದರೂ ಮಾಡಿರಿ ಬರ್ತದೆ ನಿಮಗೆ. ಮಾಡೋದು ಕೂಡ ಅಷ್ಟೇ ಈಸಿ. ನೀವು ಚಪಾತಿ ಥರ ನೀವು ಲಟ್ಟಿಸಿ ಒಂದರ ಮೇಲೆ ಒಂದು ಇಟ್ಟುಕೊಂಡು ಬೇಕಾದಂಗೆ ಮಾಡಿರಿ ನೀವು. ನೋಡಿರಿ, ನಾನು ಇದೇ ರೀತಿ 5 ನಿಮಿಷದಲ್ಲಿ ನಾನು ರೊಟ್ಟಿ ಹಿಟ್ಟನ್ನು ಹಾಕ್ಕೊಂಡು ನಾದಿ ರೊಟ್ಟಿ ಮಾಡಿಟ್ಟುಬಿಡ್ತೇನೆ. ನಾವು 5 ಮಂದಿ ಇದ್ದೇವೆ ಅಂದರೆ ನಮಗೆ 10 ರೊಟ್ಟಿ ಸಾಕು. ನೋಡಿರಿ, ನಾನು 10 ರೊಟ್ಟಿ ಮಾಡಿದ್ದೇನೆ. ಅಷ್ಟು ಚೆನ್ನಾಗಿ ಇದು ದೊಡ್ಡ ದೊಡ್ಡ ಸೈಜಲ್ಲಿ ಮಾಡ್ತೇನೆ ನಾನು, ಚಿಕ್ಕ ಚಿಕ್ಕದಾಗಿ ಮಾಡಿರೋದಿಲ್ಲ, ದೊಡ್ಡ ದೊಡ್ಡದ್ರಲ್ಲಿ 10 ರೊಟ್ಟಿ ಮಾಡಿದ್ದೇನೆ. ಎರಡೇ ಎರಡು ಗ್ಲಾಸಲ್ಲಿ 10 ರೊಟ್ಟಿ ಮಾಡಿದ್ದೇನೆ. ಅದು ತುಂಬ ದೊಡ್ಡ ನೋಡಿರಿ, ನೀವು ಪ್ಲೇಟಲ್ಲಿ ಕಾಣಿಸ್ತಾ ಇರ್ಬೋದು ಎಷ್ಟು ದೊಡ್ಡ ಪ್ಲೇಟು. ಆ ಪ್ಲೇಟಿನಲ್ಲಿ ರೌಂಡ್ ಶೇಪ್ ಯಾವ ಥರ ಇದೆ ಅಂತ ನಿಮಗೆ ಗೊತ್ತಾಗ್ತದೆ. ಈಗ ನಾನು ಹಂಚು ಕಾಯಲಿಕ್ಕೆ ಇಟ್ಟಿದ್ದೇನೆ. ಒಂದು ಅರ್ಧ ತಾಸು ಬಿಟ್ಟು ನೋಡ್ತಾ ಇದ್ದೇನೆ, ನಾನು ಮಾಡ್ತಾ ಇದ್ದೇನೆ. ಹಂಚು ಕಾಯಲಿಕ್ಕೆ ಒಂದು ಬಟ್ಟೆ ತೊಗೊಂಡಿದ್ದೇನೆ, ಹಾಗೆ ನೀರು ತೊಗೊಂಡಿದ್ದೆ. ಅಂದರೆ ಹಂಚಲ್ಲಿ ರೊಟ್ಟಿ ಹಾಕಿದ ಮೇಲೆ ನೋಡಿ, ಹಾಕುವ ವಿಧಾನನ ನಾವು ಕೆಳಗಡೆ ನಾವು ಏನು ಹಿಟ್ಟು ಹಚ್ಚಿ ಲಟ್ಟಿಸ್ತಾ ಇರ್ತೇವೆ, ಮೇಲ್ಗಡೆದ ಕೆಳಗಡೆ ಹಾಕಬೇಕು, ನಾವು ಆ ಕೆಳಗಡೆ ಇರುವಂಥ ಭಾಗನ ಮೇಲ್ಗಡೆ ಹಾಕಬೇಕು. ಹಾಗೆ ಪ್ಲೇಟಲ್ಲೂ ರೊಟ್ಟಿ ಇಡಬೇಕಿದ್ರೂ ಕೂಡ ನಾವು ಹೇಗೆ ಲಟ್ಟಿಸ್ತಾ ಇದ್ದಿರಲ್ಲ ಅದೇ ರೀತಿಯೂ ನಾವು ಪ್ಲೇಟಲ್ಲಿ ಇಡಬೇಕು. ನಾವು ಈ ರೀತಿ ತಿರುಗಿಸಿ ಮರೆಸಿ ಮಾಡ್ತಾ ಇರಬಾರ್ದು. ನಾವು ಲಟ್ಟಿಸಿದ ಥರನೇ ಅದೇ ಥರ ತೆಗೆದು ಈ ಪ್ಲೇಟಲ್ಲಿ ಹಾಕಿ ಇಳ್ಕೋಬೇಕು. ಪ್ಲೇಟಿಂದ ತೆಗೆದು ನಾವು ಹಂಚ ಮೇಲೆ ದಬ್ಬ ಹಾಕಬೇಕು. ಈ ರೀತಿ ಮಾಡಬೇಕು. ಮತ್ತು ರೊಟ್ಟಿ ಸುಡುವಾಗ ನೀವು ಇದು ಒಂದು ಟ್ರಿಕ್ ತಿಳ್ಕೊಳ್ಳಿ. ಹಂಚ ಮೇಲೆ ನೀವು ರೊಟ್ಟಿ ಹಾಕ್ತೀರಾ, ಮೇಲುಗಡೆ ಹಿಟ್ಟಿರ್ತದಲ್ವ, ಆ ಹಿಟ್ಟಿಗೋಸ್ಕರ ಅಂತ ನೀರು ಹಚ್ಚೋದು. ನೀವು ಹಂಚ ಮೇಲೆ ಚೆನ್ನಾಗಿ ಹಂಚು ಕಾದ ಮೇಲೆ ನೀವು ರೊಟ್ಟಿಗೆ ನೀರು ಹಚ್ಚಬೇಕಿದ್ರೆ ನೀವು ರೊಟ್ಟಿ ಹಾಕಿದ ತಕ್ಷಣವೇ ನೀವು ನೀರು ಹಚ್ಚಿಬಿಡಬೇಕು. ನೀರು ಹಚ್ಚಿ ಒಂದು 3-4 ಸೆಕೆಂಡ್, ಒಂದು 10 ಸೆಕೆಂಡು ಹಾಗೆ ಬಿಡಬೇಕು. ಆ ನೀರೆಲ್ಲ ಆರಬೇಕು. ನಿಮಗೆ ಹಂಚು ಚೆನ್ನಾಗಿರಬೇಕು, ಗಲೀಜಾಗಬಾರ್ದು ಅಂದರೆ ಆ ರೀತಿ ಮಾಡಿ ನೋಡಿರಿ. ನಾ ಹೇಳಿದ ರೀತಿಯಲ್ಲಿ ನೀವು ಮಾಡಿ, ನಿಮಗೆ ಬರಲಿಲ್ಲ ಅಂತಂದರೆ ನನಗೆ ಕಮೆಂಟ್ ಮಾಡಿ, ಆಯಿತಾ? ನೋಡಿರಿ, ಇನ್ನೊಂದು ಸಲ ನಿಮಗೆ ಹೇಳ್ತೇನೆ ನೋಡಿ. ಈಗ ನಾನು ಹಂಚ ಮೇಲೆ ರೊಟ್ಟಿ ಹಾಕ್ತಾ ಇದ್ದೇನಲ್ವ, ಮೇಲ್ಗಡೆ ಹಿಟ್ಟಿದೆ. ಆಗಿಂದಾಗಲೇ ನೀವು ನೀರು ಹಚ್ಚಿ ಒಂದೆರಡು ಸೆಕೆಂಡು 10 ಸೆಕೆಂಡು ಬಿಟ್ಟು ನಂತರ ನೀವು ದಬ್ಬ ಹಾಕಬೇಕು. ಇದೇ ರೀತಿ ನೀವು ಟ್ರಿಕ್ಕು ಉಪಯೋಗ ಮಾಡಿರಿ. ಇವತ್ತೇ ನೀವು ಮನೇಲಿ ಟ್ರೈ ಮಾಡಿ, ಅಷ್ಟು ಚೆನ್ನಾಗಿ ಬರ್ತದೆ, ಉಬ್ಬಿ ಉಬ್ಬಿ ಬರ್ತದೆ ರೊಟ್ಟಿ. ನೋಡಿ, ನಾನು ಅದರಿಂದನೇ ರೊಟ್ಟಿ ತೆಗೆದು ಮಾಡ್ತಾ ಇದ್ದೇನೆ, ನೋಡ್ತಾ ಇದ್ದೀರಲ್ವ? ಎಷ್ಟು ಬೇಗ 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 ಆಗ್ತದೆ ರೊಟ್ಟಿ ಮಾಡೋ ವಿಧಾನನ. ತುಂಬ ಅಂದರೆ ತುಂಬ ಇಷ್ಟಪಟ್ಟು ಮಾಡ್ತೇನೆ ನಾನು ರೊಟ್ಟಿ ಅಂದರೆ ನನಗೆ ಮಾಡಲಿಕ್ಕೆ ತುಂಬ ಖುಷಿ ಆಗ್ತದೆ. ನೋಡಿರಿ, ರೊಟ್ಟಿ ಎಷ್ಟು ಚೆನ್ನಾಗಿ ಬಂದಿದೆ, ನೋಡ್ತಾ ಇದ್ದೀರಾ ನೀವು. ನೋಡಿ, ಇಷ್ಟ ಆಗಿದ್ದರೆ ಈ ಚಾನಲನ್ನು ಲೈಕ್ ಮಾಡ್ಕೊರಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಕೂಡ ಮರಿಬೇಡಿ. ಯಾರು ಮಾಡೋದಿಲ್ಲ ರೊಟ್ಟಿ ಅವರೆಲ್ಲರೂ ಮಾಡ್ಬೋದು ಈ ಟ್ರಿಕ್ಕನ್ನು ನೋಡಿದರೆ. ರೊಟ್ಟಿ ಮಾಡದೇ ಇದ್ದರೂ ಕೂಡ ರೊಟ್ಟಿ ಮಾಡ್ಬೋದು, ಅಷ್ಟು ಚೆನ್ನಾಗಿ ಮಾಡ್ತಾರೆ. ನೋಡಿರಿ, ನೀವು ಯಾವ ರೀತಿಯಲ್ಲಿ ಮುದ್ದೆ ಮಾಡಿದರೂ ಕೂಡ ನೋಡಿರಿ ಇಷ್ಟು ಚೆನ್ನಾಗಿ ನೀಟಾಗಿ ಬಂದಿದೆ ಅಲ್ವಾ ರೊಟ್ಟಿ. ಈ ಹದನ ನೀವು ಈ ವಿಡಿಯೋನ ನೀವು ಪೂರ್ತಿ ನೋಡಿ. ಹಾಗೆ ಈ ಹದನ ಒಂದು ನಿಮ್ಗೆ ಅರ್ಥ ಆಗಲಿಲ್ಲ ಅಂದರೆ ವಿಡಿಯೋನ ಎರಡೆರಡು ಸಲ ನೋಡಿ, ಅರ್ಥ ಆಗ್ತದೆ. ನೋಡಿ, ಜೋಳದ ರೊಟ್ಟಿ, ಅದಕ್ಕೆ ಒಂದು ಸ್ವಲ್ಪ ಅಕ್ಕಿ ಸೇರಿಸಿದ್ದೇನೆ ನಾನು. ಒಂದು 10 kg ಜೋಳ ತೊಗೊಂಡ್ರೆ 1 kg 1.5 kg ಅಕ್ಕಿ ಸೇರಿಸ್ತೇನೆ. ನೋಡಿ, ಇಷ್ಟು ನೀಟಾಗಿ ಬಂದಿದೆ ಅಲ್ವಾ. ಅದಕ್ಕೆ ಮೊಟ್ಟೆ ಕೋಳಿ ಸಾರು ಮಾಡಿದ್ದೇನೆ, ಜೋಳದ ರೊಟ್ಟಿ. ಹಾಗೆ ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೂ ಕೂಡ ತುಂಬ ತುಂಬ thank you so much, ಧನ್ಯವಾದಗಳು.